ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ವಿಶ್ವಾಸ್. ಸಮೀರಾ ನಮಸ್ಕಾರ, ಹೇಗಿದೆಯಾ ಸಮೀರಾ? ಈಗೇನಿಲ್ಲ, ಚೆನ್ನಾಗೇ ಇರ್ತೀಯ ಇರು. ಇನ್ನು ಸ್ವಲ್ಪ ದಿನಗಳು ಹೋಗ್ಲಿ, ಆವಾಗ ಹಾಕೊಂಡು ರುಬ್ತಾರೆ ಪೊಲೀಸರು. ಪೊಲೀಸರೆಲ್ಲ ಭಿಕ್ಷುಕರ ತರ ಬಂದು ನಿಲ್ತಿದ್ರು ದಣಿಗಳ ಮನೆ ಮುಂದೆ ಅಂತೆಲ್ಲ ಹೇಳಿದೆಯಲ್ಲ, ಅವರು ಸುಮ್ಮನೆ ಬಿಡ್ತಾರ ನಿನ್ನನ್ನ? ಸಮೀರಾ, ನೀನು ತಪ್ಪು ಮಾಡ್ಬಿಟ್ಟೆ ಕಣೋ. ನಿಂಗೆ ತುಂಬಾ ಒಳ್ಳೆ ಫ್ಯೂಚರ್ ಇತ್ತು, ಚೆನ್ನಾಗಿ ವಿಡಿಯೋಸ್ ಮಾಡ್ತಿದ್ದೆ. ಮತ್ತೊಂದು ನಿನ್ನ ಸ್ಟೈಲು, ಆ್ಯಕ್ಷನ್ನು ಹಿಂಗೆ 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 ಎಲ್ಲ ಮಾಡ್ಕೊಂಡು ನಿನ್ ಪರ್ಫೆಕ್ಟ್ ಆಗಿದೆ ಎಲ್ಲ ಎಲ್ಲ ಸ್ಟೈಲು ಆ್ಯಕ್ಷನ್ ಎಲ್ಲ. ನೀನು ಸುಮ್ಮನೆ ಬೆಟ್ಟಿಂಗ್ ಆ್ಯಪ್ಸ್ ಪ್ರಮೋಷನ್ ಮಾಡ್ಕೊಂಡಿರೋದಿತ್ತು. ಆ ಬುರುಡೆ ಗ್ಯಾಂಗ್ ಸೇರ್ಕೊಂಡು ತಗ್ಲಾಕೊಂಡೆ ಕಣೋ ನೀನು. ಸಮೀರಾ, ನಿನ್ನೆ ನೀನೊಂದು ವಿಡಿಯೋ ಬಿಟ್ಟಿದೆಯಲ್ಲ, ಏನೋ ಹೇಳ್ದ ಆ ವಿಡಿಯೋದಲ್ಲಿ, ಹಾ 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 ಸಪೋರ್ಟ್ ಮಾಡ್ತಿದ್ದಂಥ ಜನ ಕಡಿಮೆ ಆದ್ರು ಅಂತೆ. ಅಯ್ಯೋ ದಡ್ಡ ನನ್ ಮಗ್ನೆ, ನೀನ್ ಸುಳ್ಳು ಹೇಳ್ತಿದೀಯ ಅಂತ ಗೊತ್ತಾದ್ಮೇಲೆ ನಿನ್ನ ಜನ ಸಪೋರ್ಟ್ ಮಾಡೋಕೇನ್ ಮೂರ್ಖ ಅನ್ಕೊಂಡಿದೇನೋ ಸಮೀರಾ? ಮತ್ತೆ ಮತ್ತೊಂದು ಮಾತು ಹೇಳೋನೆ, ಜೊತೆಗಿದ್ದಂಥವ್ರು ಉಲ್ಟಾ ಹೊಡೆದ್ರಂತೆ. ಸಮೀರಾ, ಅವ್ರು ಯಾಕೆ ಉಲ್ಟಾ ಹೊಡೆದ್ರು ಅಂತ ಹೇಳ್ತೀನಿ ಕೇಳೋ. ನೀನು ಇನ್ಸ್ಟಾಗ್ರಾಮಲ್ಲಿ ಬಯೋ ಹಾಕಿದೆಯಲ್ಲ, exposing what others fear to say ಅಂತ, ಅದನ್ನ ನೋಡ್ಬಿಟ್ಟು ಕೆಲವೊಂದಿಷ್ಟು ಕಂಟೆಂಟ್ ಕ್ರಿಯೇಟರ್ಸ್ ಮತ್ತು ಜನಗಳು ನಿನ್ನನ್ನ ನಂಬಿಟ್ರು. ನೀನು ಏನೋ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಿದ್ದಾನೆ ಅಂತ ನಂಬಿಟ್ರು ನಿನ್ನನ್ನ. ಈಗ ಒಂದು ಒಂದು ಸತ್ಯ ಹೊರಗಡೆ ಬರ್ತಾ ಇದೆಯಲ್ಲ, ಅವ್ರಿಗೆ ಗೊತ್ತಾಗಿದೆ ನೀನ್ ಎಂತ ಕಿತ್ತೋದ್ ನನ್ ಮಗ ಅಂತ, ಅದಕ್ಕೆ ಉಲ್ಟಾ ಹೊಡೆದಿದ್ದಾರೆ ಬಿಡು. ಸಮೀರಾ, ಮತ್ತೆ ನೀನು ನಿನ್ನೆ ವಿಡಿಯೋದಲ್ಲಿ ಒಂದು ಮಾತು ಹೇಳಿದ್ಯಾ, ಯಾವ ಪ್ರಮೋಷನ್ ಮಾಡ್ತಿದ್ದೆ ಅಂತ ಹೇಳಿದ್ಯಾ. ಸಮೀರಾ, ಮತ್ತೊಬ್ರು ಮನೆ ಹಾಳು ಮಾಡಿ ನೀನು ಹೊಟ್ಟೆ ತುಂಬ್ಕೊಳ್ತೀಯಲ್ಲ, ಅದು ನಿನ್ಗೆ ಕರೆಕ್ಟ್ ಅನಿಸ್ತಿದ್ಯೇನೋ ಹೇಳೋ ಸಮೀರಾ? ನಿನ್ಗೆ ಅದು ಕರೆಕ್ಟ್ ಅನಿಸ್ತಿದ್ಯಾ? ನಿನ್ಗೇನೆ ಅನ್ಸಲ್ವೇನ್ ಬಿಡೋ, ವಿಡಿಯೋ ಮಾಡಿ ನೀನೇನ್ ಬಿಡ್ತೀಯ, ಗೇಮ್ ಆಡೋನ್ ಬಲಿ ಆಗ್ತಾನೆ. ನೀನೇನೋ ಸಮೀರಾ, ಹೆಣ್ಣಿಗೆ ನ್ಯಾಯ ಕೊಡ್ಸಕ್ಕಂತ ನಿಂತವನು ಈ ತರ ಎಲ್ಲ ಮಾಡ್ತೀಯೇನೋ? ಸಮೀರಾ, ಏನ್ ಹೇಳ್ದೆ, ಮೀಡಿಯಾದವರು ಆ ಮುದುಕಿನ ಟಾರ್ಗೆಟ್ ಮಾಡ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಅವರ ಮನೆ ಮುಂದೆನೆ ನಿಂತ್ಕೊಂಡು ಬಾಗಿಲು ಹೊಡ್ಕೊಂಡು ಇಂಟರ್ವ್ಯೂ ಕುಡಿ ಇಂಟರ್ವ್ಯೂ ಕುಡಿ ಅಂತ ಟಾರ್ಚರ್ ಮಾಡಿದ್ರು ಅಂತ ಹೇಳಿದ್ಯಾ. ಅದಷ್ಟೇ ಹೇಳಿಲ್ಲ, ಮೆಂಟಲಿ ಟಾರ್ಚರ್ ಮಾಡಿದ್ರು ಅಂತ ಹೇಳಿದ್ಯಾ. ಮತ್ತೆ ಏನೇನೋ ಕ್ರಾಸ್ ಕ್ವಶನ್ಸ್ಗಳು ಕೇಳ್ಕೊಂಡು ಆ ಅಮ್ಮನ್ನ ಕಾಮಿಡಿ ಪೀಸ್ ಮಾಡ್ಬಿಟ್ರು ಅಂತ ಹೇಳಿದ್ಯಾ. ಲೋ ಇಡಿಯಟ್ ನನ್ ಮಗ್ನೆ, ಅವಳ ಅಮ್ಮನ್ನ ಕಾಮಿಡಿ ಪೀಸ್ ಮಾಡಿದ್ದು ನೀನು ಮತ್ತು ನಿಮ್ಮ ಬುರುಡೆ ಗ್ಯಾಂಗು.
ಅವಳ ಪಾಡಿಗೆ ಅವಳು ಆರಾಮಾಗಿದ್ಲು, ನೀವು ಅವಳನ್ನ ಕತೆ ಕಟ್ಟಿ ಹೇಳ್ಸಿದ್ದಾಯ್ತು ಏನು. ಮತ್ತೆ ಅದಕ್ಕೆ ಫೋಟೋ ಕೊಡೋಕು ನೀನೇ ರೆಡಿ ಮಾಡಿಸಿದ್ದ ಅವಳನ್ನ. ಸಮೀರ, ಮತ್ತೊಂದು ಮಾತು ಹೇಳಿದ್ಯಾ, ಸುಜಾತಾ ಭಟ್ ಅವರು ಈ ಹಿಂದೆ ಯೂಟ್ಯೂಬ್ ಅಲ್ಲಿ ಕೊಟ್ಟಿರುವಂತ ಇಂಟರ್ವ್ಯೂಸ್ ಅಲ್ಲಿ ತಮ್ಮ ಮಗಳನ್ನು ನೆನೆಸ್ಕೊಂಡು ಅಳದು ನೋಡಿ ಆ ಕಣ್ಣೀರು ಹೇಗೆ ಸುಳ್ಳಾಗೋಕೆ ಸಾಧ್ಯ ಅಂತ ನಿನ್ನ ಮನಸಾಕ್ಷಿಗೆ ಅನಿಸಿತಂತೆ, ನೀನು ಅದನ್ನ ವಿಡಿಯೋ ಮಾಡಿ ಹಾಕ್ದಂತೆ. ಸಮೀರ, ಒಂದು ಬೇಸಿಕ್ ಕ್ವಶನ್, ನಿನ್ಗೆ ಕಾಮನ್ ಸೆನ್ಸ್ ಅನ್ನೋದು ಇಲ್ವೇನೋ? ನೀನೊಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ಸುಮ್ ಸುಮ್ನೆ ದಾಖಲೆ ಇಲ್ಲದೆ ವಿಡಿಯೋ ಮಾಡಬಾರ್ದು ಅಂತ ಗೊತ್ತಿಲ್ವೇನೋ ನಿನ್ಗೆ? ಏ ಹೇ ಸಾರಿ ಸಾರಿ, ನೀನು ನಿನ್ ಗೊತ್ತಿದ್ರೆ ನೀನ್ ಯಾಕೆ ವಿಡಿಯೋ ಮಾಡ್ತಿದ್ದೆ, ಬುರುಡೆ ಗ್ಯಾಂಗ್ ನೀನ್ ಯಾಕೆ ಸೇರ್ಕೊಳ್ತಿದ್ದೆ? ಸಾರಿ ಸಮೀರ, ನಂಗೆ ಗೊತ್ತಿರ್ಲಿಲ್ಲ. ಸಮೀರ್ಗೆ ತುಂಬಾ ಟಾರ್ಚರ್ ಕೊಡ್ತಿದಾರಂತೆ, ಮತ್ತೆ ಎಲ್ಲರೂ ಅವನು ಸುಳ್ಳು ಹೇಳ್ತಿದ್ದಾರೆ ಸುಳ್ಳು ಹೇಳ್ತಿದ್ದಾರೆ ಅಂತ ಎಲ್ಲ ಹೇಳಿದಾನೆ. ಪಾಪ ಇಷ್ಟೆಲ್ಲ ಅನುಭವಿಸಿದಾದ್ಮೇಲೆ ಪಾಪ ಅವನಿಗೆ ಅವನ ಮೇಲೇನೆ ಒಂದು ಪ್ರಶ್ನೆ ಬಂತಂತೆ. ಏನು ಅಂದ್ರೆ, ಅವನು ವಿಡಿಯೋ ಸುಳ್ಳು ಅಂತ ಹೇಳ್ತಾ ಇದ್ದಾರಲ್ಲ, ಹಾಗಿದ್ರೆ ಇಪ್ಪತ್ತು ವರ್ಷಗಳ ಹಿಂದೆ ಗೌರಿ ಲಂಕೇಶ್ ಅವರು ತಮ್ಮ ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿರುವಂತ ಈ ವರದಿನೂ ಸುಳ್ಳ ಅಂತ ಅವು ಒಂದು ಪೇಪರ್ ತೋರಿಸ್ದ. ಇದನ್ನು ಜನ ಹೇಳ್ಬೇಕು. ಕೇಳ್ತೀನಿ ಜನಗಳಿಗೆ, ಜನಗಳೇ ನಾನು ಕೇಳ್ತೀನಿ ಹೇಳಿ, ಸೌಜನ್ಯ ಘಟನೆ ನಡೆದಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ, ಮತ್ತೆ ಗೌರಿ ಲಂಕೇಶ್ ಅವರು ಹೇಗೆ ಇಪ್ಪತ್ತು ವರ್ಷದ ಹಿಂದೆ ವರದಿ ಮಾಡಿದ್ರು ಅಂತ ನನ್ನ ಕ್ವಶನ್. ಮೇ ಬಿ ಬುರುಡೆ ಗ್ಯಾಂಗ್ನವರು ಮುಂಚೆನೆ ಕಾಲ್ ಮಾಡಿ ಹೇಳಿರ್ಬೇಕು ಅನ್ಸುತ್ತೆ. ನಾವು ಮುಂದೆ ಈಗೆಲ್ಲ ಧರ್ಮಸ್ಥಳದ ಮೇಲೆ ಗೂಬೆ ಕೂಡ್ಸೋಕೆ, ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಮಾಡೋಕೆ ನಾವೆಲ್ಲರೂ ಪ್ಲಾನ್ ಮಾಡಿದೀವಿ ಹೀಗೆ ಅಂತ ಇವರ ಬುಡ ಬುರುಡೆ ಗ್ಯಾಂಗ್ನವರು ಕಾಲ್ ಮಾಡಿ ಹೇಳಿರ್ಬೇಕು ಅಡ್ವಾನ್ಸ್ ಅಲ್ಲಿ ನೀವು ಒಂದು ವರದಿ ಮಾಡಿ ಅಂತ. ಏನೋ ಸಮೀರ, ಸುಳ್ಳು ಹೇಳ್ಬೇಕು, ಆದ್ರೆ ಜನರಿಗೆ ನೀನು ಹೇಳ್ತಿರೋದು ಸುಳ್ಳು ಅಂತ ಗೊತ್ತಾಗ್ಬಾರ್ದು. ಅದ ಅದಾದ್ರೂ ಮಾಡು, ಸುಳ್ಳಂತೂ ಹೇಳ್ತಿದೀಯ, ಜನರಿಗೆ ಗೊತ್ತಾಗ್ಬಾರ್ದು ನೀನ್ ಸುಳ್ಳು ಹೇಳ್ತಿದೀಯ ಅಂತ. ದಡ್ಡ ನನ್ ಮಗ್ನೆ. ಸಮೀರ, ಲಾಡ್ಜ್ ಒಳಗಡೆ ಹೋಗ್ಬೇಕು ಅಂದ್ರೆ I D proof ತಗೊಂಡು ಹೋಗ್ಬೇಕು ಅಂತ ಎಲ್ರಿಗೂ ಗೊತ್ತು. ಇಲ್ಲಿ ನಿನ್ನಷ್ಟು ದಡ್ಡ ಯಾರು ಅಲ್ಲ. ಲಾಡ್ಜ್ಗೆ ಹೋಗುವಾಗ ಫೇಕ್ I ಡಿಸ್ ತಗೊಂಡು ಹೋದ್ರೆ ಅವರ ಗುರುತು ಸಿಗದೇ ಇದ್ದಾಗ ಅದು ಅಪರಿಚಿತ ಹಣ ಆಗುತ್ತೆ. ಅದು ಅಪರಿಚಿತ ಹಣನೇ ಪೊಲೀಸರು ಯು ಡಿ ಆರ್ ಮಾಡ್ತಾರೆ. ಗೊತ್ತಾಯ್ತಾ ಸಮೀರ? ಪಾಪ ಸಮೀರ ನಿನ್ನೆ ವಿಡಿಯೋದಲ್ಲಿ ಬಂದು ಪಾಪ ಅವನಿಗೆ ಮನೆ ಬಿಡಿಸಿದಾರಂತೆ ಮತ್ತು ಅವನಿಗೆ ಯಾರು ಮನೆ ಕೊಡ್ತಿಲ್ವಂತೆ. ಈಗಾಗಲೇ ಕಿರಿಕೀರ್ತಿಯವರು ಹೇಳಿದ್ದಾರೆ, ಯಾರು ಮನೆ ಕೊಡ್ತಿಲ್ಲ ಅಂದ್ರೆ ಅವರು ಕಿರಿಕೀರ್ತಿಯವರ ಮನೆಗೆ ಹೋಗ್ಬೋದು ಅಂತ ಹೇಳಿದ್ದಾರೆ. ಅಂಡ್ ಮತ್ತೊಂದು ಒಳ್ಳೆ ನಿರ್ಧಾರ ಮಾಡಿದೀಯ ಸಮೀರ, ಇನ್ ಮುಂದೆ ಸುಳ್ಳು ಹೇಳಲ್ಲ, ನೋ ಮೋರ್ ಲೈಸ್ ಅಂತ ಥಂಬ್ನೇಲ್ ಹಾಕಿದೀಯ, ಇಷ್ಟ ಆಯ್ತು, ಒಳ್ಳೇದಾಗ್ಲಿ ನಿನ್ಗೆ. ಕೊನೆಯದಾಗಿ ಒಂದು ಮಾತು ಹೇಳ್ಬೇಕು ಸಮೀರ. ಸಮೀರ, ನಿನ್ನ ಸುಳ್ಳುಗಳಿಗೆ ನಾನ್ ಕ್ಷಮಿಸಬಹುದು, ಇಡೀ ಮಾನವ ಕುಲ ಕ್ಷಮಿಸಬಹುದು, ಆ ಮಂಜುನಾಥ ಸ್ವಾಮಿ ಕೂಡ ಕ್ಷಮಿಸಬಹುದು. ಆದ್ರೆ ಆ ಬಾಹುಬಲಿ ಬೆಟ್ಟದ ಮೇಲೆ ಅಣ್ಣಪ್ಪ ಸ್ವಾಮಿ ಕುಂತವ್ರಲ್ಲ, ಯಾರು ಬಿಟ್ರು ಅವ್ರು ಮಾತ್ರ ಬಿಡಲ್ಲ ಸಮೀರ. ನೆನಪಿರ್ಲಿ, ರಕ್ತ ಕಾರ್ತೀಯ ಸಮೀರ ನೀನು.